ಪೇಂಟಿಂಗ್ ಕೇಳಿದ್ದೀರಾ, ಪೆನ್ಸಿಲ್ ಸ್ಕೆಚ್ ಕೇಳಿದ್ದೀರಾ, ಆದ್ರೆ ಟೈಪಿಂಗ್ ಮೆಷಿನ್ ಕೇಳಿದ್ದೀರಾ? ಟೈಪಿಂಗ್ ಮೆಷಿನ್ನಲ್ಲೇ ವ್ಯಕ್ತಿ, ಪ್ರಾಣಿಗಳ ಚಿತ್ರ ಬಿಡಿಸುವುದನ್ನ ನೋಡಿದ್ದೀರಾ, ಕೇಳಿದ್ದೀರಾ? ಕಂಪ್ಯೂಟರ್ ಆಪರೇಟರ್ ಆಗಿದ್ದ ಎಸಿ ಗುರುಮೂರ್ತಿ ಕಲೆಯತ್ತ ಗಮನ. ಇಪ್ಪತ್ನಾಲ್ಕು ಅಕ್ಷರದಲ್ಲಿ ಅರಳಿದ ವಿವಿಧ ಚಿತ್ರಕಲೆ. ಐದು ಮತ್ತು ಆರನೇ ವರ್ಷಕ್ಕೆ ಶುರುವಾಗಿತ್ತು ಪೆನ್ಸಿಲ್ ಸ್ಕೆಚ್. ಎಪ್ಪತ್ತ ಐದು ವರ್ಷಕ್ಕೆ ವಿಶ್ವ ದಾಖಲೆ ಮಾಡಿದ ಗುರುಮೂರ್ತಿ ಈ ಭಿನ್ನ ಕಲೆ ಮೂಲಕ ಸಿಲಿಕಾನ್ ಸಿಟಿ ಜೊತೆ ಬೇರೆ ದೇಶದ ಕಣ್ಣು ಸೆಳೆದ ಈ ವ್ಯಕ್ತಿ. ಎಲ್ಲ ಮಹಾನ್ ವ್ಯಕ್ತಿ, ಪ್ರಾಣಿ ಪಕ್ಷಿಗಳ ಚಿತ್ರವನ್ನ ಕೇವಲ ನಂಬರ್ ವರ್ಡ್ ಮೂಲಕ ಬಿಡಿಸಿ ಅಚ್ಚರಿ ಮೂಡಿಸಿದ್ದಾರೆ. ಟೈಪಿಂಗ್ ಮಿಷನ್ನಲ್ಲಿ ಅದ್ಭುತವಾಗಿ ಚಿತ್ರ ಬಿಡಿಸಿ ವಿಶ್ವ ದಾಖಲೆ ಬರೆದ ಎಪ್ಪತ್ತ ಐದು ವರ್ಷದ ವೃದ್ಧ. ಟೈಪ್ ಅಕ್ಷರದಲ್ಲಿ ಬಿಡಿಸಿದ ಇಪ್ಪತ್ತು ಐದು ಅಡಿ ಮದರ್ ತೆರೆಸಾ ಚಿತ್ರಕ್ಕೆ ನವೆಂಬರ್ ಇಪ್ಪತ್ತ ಐದು ಎರಡು ಸಾವಿರದ ಇಪ್ಪತ್ತ್ ಮೂರು ವಿಶ್ವ ದಾಖಲೆ. ಟೈಪ್ ಅಕ್ಷರದಲ್ಲಿ ಅರಳಿರುವ ಅದ್ಭುತ ಅಪ್ಪು ಚಿತ್ರಕಲೆ. ಟೈಪ್ ಅಕ್ಷರ ಅಪ್ಪು ಚಿತ್ರಕಲೆಯನ್ನ ಪೂಜಿಸುವ ಅಭಿಮಾನಿ ಎಸಿ ಗುರುಮೂರ್ತಿ ಬಿಡಿಸಿರುವಂತಹ ಪವರ್ ಸ್ಟಾರ್ ಚಿತ್ರ ಹೈಲೈಟ್. ಇಲ್ಲಿಯ ತನಕ ಒಂದು ಸಾವಿರಕ್ಕೂ ಹೆಚ್ಚು ಮಹಾನ್ ವ್ಯಕ್ತಿಗಳು ಪ್ರಕೃತಿ ಚಿತ್ರ ಬರೆದು ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ. ಮಗಳು, ಪತ್ನಿ ಸಹಾಯ ಈ ಸಾಧನೆಗೆ ಸಾಧ್ಯವಾಯಿತು ಎನ್ನುತ್ತಾರೆ ಗುರುಮೂರ್ತಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡಿಗರ ಹೆಮ್ಮೆಯಾಗಿ ಉಳಿದಿರುವ ಟೈಪ್ ಆರ್ಟಿಸ್ಟ್ ಎಸಿ ಗುರುಮೂರ್ತಿ.
This portrait of Amitabh Bachchan drawn with rubber stamp in this way. Oh, okay. Oh, go on. Close up.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.